ಶಿವ್, ಯಾಕೋ ಒಂದೆರಡು ದಿವಸ ಆತು ಸ್ನೇಹ ಯಾಕೋ ಸುಳ್ಳು ಸುಳ್ಳು ಹೇಳಿ ನನಗೊಂದು ಸ್ವಲ್ಪ ಡೌಟ್ ಬರೈತಿ.
ಅಪ್ಪಾಜಿ.
ಸೊ ಅದಕ್ಕೆ ಒಮ್ಮೆ ಆಕಿನ ಫಾಲೋ ಅಪ್ ಮಾಡಿ ಆಕೆ ಎಲ್ಲಿ ಹೊಂಟಾಳು, ಏನು ಮಾಡತ್ತಾಳು, ಕಾಲೇಜ್ ಹೋಗ್ತಾಳೋ ಇಲ್ಲೋ, ಏನು ಯಾರ ಜೋಡಿ ಏನು ಒಂದು ಸ್ವಲ್ಪ ನೋಡ್ಕೋ, ಎಲ್ಲ ನೋಡ್ಕೊಂಡು ನನಗೆ ಏನು ಅನ್ನೋದು ಇವತ್ತು ಸಾಯಂಕಾಲ ಒಳಗೆ ನನಗೆ ಏನನ್ನೋದು ಹೇಳು. ಯಾಕಂದ್ರೆ ನನ್ನ ಬಿಸ್ನೆಸ್ ಇದೆ, ನಾನು ಒಂದು ಸ್ವಲ್ಪ ಬಿಸಿ ಇರ್ತಾನು, ಎಲ್ಲ ನೀನ ನೋಡ್ಕೊಂಡೆಲ್ಲ ಹೇಳ್ಬಿಡು. ಹಾಂ.
ಆಯ್ತಪ್ಪಾಜಿ.
ನಾ ಹೊರಗೆ ಹೋಗ್ತೀನಿ, ನೀವು ಹೋಗಿ ನೋಡ್ಕೊ.
ಆಯ್ತಪ್ಪಾಜಿ, ಓಕೆ ಅಪ್ಪಾಜಿ.
ಹಾಂ.
ನಮ್ಮ ಅಪ್ಪಾಜಿ ಹೇಳಿದ ಮಾತು ಇದ್ರಾಗ ಖರೆ ಐತಿ. ಡೈಲಿ ನನಗೆ ಹೇಳ್ತಾಳ ನಮ್ಮ ತಂಗಿ ಬಿಟ್ಟು ಬಾ ಅಂತೇಳಿ. ನಮ್ಮ ಅಪ್ಪಾಜಿ ಬಿಸ್ನೆಸ್ದಾಗ ಬಿಜಿ ಇರ್ತಾನು, ಈಗ ನನಗೂ ಹೇಳುವಳು. ಇದ್ರಾಗ ಏನೋ ಐತಿ, ನೋಡ್ತೀನಪ್ಪ ಒಂದ್ ಸ್ವಲ್ಪ.
ಹಾಂ, ಹೇಳ.
ಅಪ್ಪಾಜಿ, ಅವಳಿನ ಕಾಲೇಜ್ ಬಿಡಿಸ್ಬಿಡ್ನು, ಅವಳಿಗೆ ಮದ್ವೆ ಮಾಡುನು.
ಹಾ.
ಒಂದ್ ಒಳ್ಳೆ ವರ ನೋಡಿದ್ನು, ನಮ್ಮ ಫ್ರೆಂಡ್ಸ್ ಅದಾನು, ಒಳ್ಳೆ ಮೆಂಟನ್ ಐತಿ, ಮದ್ವೆ ಮಾಡಿಬಿಡ್ನು ಅಪ್ಪಾಜಿ.
ಹಾ. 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 ಆಯ್ತು, ಒಳ್ಳೆ ಮಂತಾನೆ ಅಂದ್ರೆ ಹುಡುಗ ಏನ್ ಮಾಡ್ತಾನ ನೋಡ್ಕೋ, ನಮ್ ಬಿಸ್ನೆಸ್ ತಕ್ಕ ಅವ್ನ್ ಬಿಸ್ನೆಸ್ ಇರ್ಬೇಕು. ಆ ಪ್ರಕಾರ ಇದ್ರ ಮಾಡು, ಆಕಿನ ಆದಷ್ಟು ಲಗ್ ಮದ್ವಿ ಮಾಡಿ ಕೊಡೋಣ.
ಸೂಪರ್ ಇದೆ, ಸೂಪರ್ ಆಗಿದೆ. ಓಕೆ ಅಪ್ಪಾಜಿ, ಒಟ್ಟ ಏನು ಕಾಲೇಜ್ ಕ್ಯಾನ್ಸಲ್.
ಆಯ್ತಾ? ಆಯ್ತು, ಕಾಲೇಜ್ ಬಂದ್ ಕಾಲೇಜ್ ನಾಳೆ ನಾಳೆ ಪ್ರಿನ್ಸಿಪಲ್ ಫೋನ್ ಹಚ್ಚಿ ಆಕಿನ ಎಲ್ಲ ರೆಸ್ಟಿಗೇಟ್ ಮಾಡ್ಸ.
ಓಕೆ ಅಪ್ಪಾಜಿ, ಓಕೆ ಅಪ್ಪಾಜಿ.
ಹೊರಗ್.
ಆ ಮಗನೊಂದು ನೋಡ್ಕೊನು, ಆಕಿ ಸುನಿಲ್ ಅಂತದನ್ಲ.
ಅವ್ ಸುನಿಲ್ದ ಬಯೋಡೇಟಾ ತೆಗಿ, ಅವ್ ಬೇರೆ ಅದ ನೋಡು, ಅವನ್ ಒಂದ್ ಗತಿ ಕಾಣಿಸ್ಬಿಡ್ನು.
ಓಕೆ ಅಪ್ಪಾಜಿ, ಓಕೆ ಅಪ್ಪಾಜಿ.
ಹಂಗಲ್ಲ, ನಿಮ್ಮ ಅಣ್ಣ ನಿಮ್ಮಪ್ಪ ಎಷ್ಟು ಕಾಡ್ತಾರೋ, ಪ್ರೀತಿ ಮಾಡೋದು ತಪ್ಪ? ಹೌದಾ?
ಅದು ಏನು ಗೊತ್ತಿಲ್ಲ,
ಏನಾಯ್ತು?
ಅದಂತರೂ ಏನು ಗೊತ್ತಿಲ್ಲ ನಮ್ಗೆ. ಅವ್ರ ಸ್ಟೇಟಸಿಗೆ ತಕ್ಕಂಗೆ ಅವ್ರು ಮಾಡಿ ಕೊಡ್ಬೇಕಂತಂದು ಅವ್ರದ್ದು ರೂಲ್ಸ್.
ಸ್ಟೇಟಸ್ ಏನ್ ಚಿನ್ನ? ಸ್ಟೇಟಸ್ ಅಂದ್ರೆ ಇವತ್ತು ನಾನು ಬಡವರಿರ್ಬೋದು, ನಾ ಶ್ರೀಮಂತರಿರ್ಬೋದು, ದುಡ್ಡು ಮುಖ್ಯ.
ಹೈ ಲೆವೆಲ್. ಈಗ ಯಾರ್ಯಾರ ಮನಸ್ಸು ಹೆಂಗೆ ಹೆಂಗೆ ಇರ್ತೈತೆ ಅಂತ ನಮಗೂ ಹೇಳಕ್ಕೆ ಬರೋದಿಲ್ಲ.
ಹ್ಮ್ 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 ಅಂದ ಈ ವಿಚಾರದಿಂದ ಪ್ರೀತಿ ಮಾಡೋದು ತಪ್ಪಂತ ಅನಿಸ್ತೈತಿ ನಿಮ್ಮಪ್ಪ ನಿಮ್ಮ ಅಣ್ಣನ ನೆದರಾಗ, ಹೌದಿಲ್ಲ?
ಹ್ಞೂ.
ಇಲ್ಲ, ನಮ್ನ ಯಾಕೆ ಗೋಳಕಾತಾರ ಇವ್ರ? ನಮ್ಮಷ್ಟು ನಾವು ಆರಾಮಾಗಿ ಹಾಯಾಗಿದ್ದು
ನಮ್ದಿರೋದು ಹೈ ಲೆವೆಲ್, ಹೈ ಲೆವೆಲ್ ಎಲ್ಲ ಮೇಂಟೈನ್ ಮಾಡ್ಕೊಂಡು ಬಂದಾರ ಅವ್ರು ಮೊದ್ಲಿಂದ.
ಅವ್ರು ಮಾಡ್ಲಿಲ್ಲ. ನನ್ನಿಂದ ಏನಾಗೋದೈತಿ? ನಾನು ನಿನ್ನನ್ನು ಚೆನ್ನಾಗಿ ನೋಡುದಿಲ್ಲ.
ಬಟ್ ಈಗ ಎಲ್ಲ ಹೈ ಲೆವೆಲ್ದಾಗ ಓಡಾಡೋರು ಮಾಡ್ಯಾರು ಅಂತಂದ್ರೆ ನಿಮ್ಗೆ ಹೆಂಗೆ ಇದನ್ನ ಮಾಡ್ತಾರೋ?
ಬರ್ತೈತಿ ಬರ್ತೈತಿ ಗುರುಜಿ, ಟ್ರಾನ್ಸ್ಫರ್ ಮಾಡತ್ತಾರ ಈಗ.
ವಿಚಾರ ದೊಡ್ಡ ಸಮಸ್ಯೆ
ಟ್ರಾನ್ಸ್ಫರ್ ಆದ್ಮೇಲೆ ಫೋನ್ ಹಚ್ತಾನ. ಹೋಗ್ಯಾನ ಹೋಗ್ಯಾನ, ಒಂದ್ ಅರ್ಧ ತಾಸದಾಗ ಮೋಸ್ಟ್ಲಿ ನನ್ಗ.
ಬಿಟ್ಟೈತಿ. ನೋಡು, ದೇವರೆಲ್ಲ ಕುಡಿಸ್ತಾನೆ ಕುಡಿಸ್ತಾನೆ, ಎಲ್ಲಿಗೆ ಬರ್ತೈತಿ. ಲವ್ ಮಾಡಿದ್ದು ಅನ್ನುವಾಗ ಅಂಜಿಕೆ ಯಾಕ? ಭಯ ಐತಿ?
ಹಂಗೇನಿಲ್ರಿ.
ಭಯ ಇದ್ರ ದೂರ ಆಗಾಕು ಮನಸ್ಸಿಲ್ಲ.
ಏನು ಮಾಡಬೇಕು? ಏನನ್ನ ಮಾತಾಡ ಸ್ನಾ.
ಏನ್ ಮಾತು ಬರವಲ್ವಾಗ್ಯಾವ, ಏನ್ ವಿಚಾರ ಮಾಡ್ಬೇಕು ಏನಿಲ್ಲ, ಏನೂ ಅರ್ಥನೇ ಆಗವಲ್ದಾಗೈತಿ.
ನಿಮ್ಮ ಅಪ್ಪಗೆ ತಿಳಿಸಿ ನೀನಾರ ಹೇಳ್ಬೇಕಾಗಿತ್ತು. ನಿಮ್ಮ
ಎಲ್ಲಾ ತಿಳಿಸಿ ಹೇಳಿದ್ರು ಅವ್ರು ಹೈ ಲೆವೆಲ್ ವಿಚಾರ ಮಾಡ್ತಾರ, ನಮ್ದು ಯಾರು ಕೇಳೋದಿಲ್ಲ ಇಲ್ಲಿ. ಅದು ಬೇರೆ ನಮ್ಮ ಅಣ್ಣನ ಫ್ರೆಂಡ್ ಬೇರೆ ಒಬ್ರು ಅದಾರಂತ, ಅವ್ರಿಗೆ ಕೊಟ್ಟು ಮದ್ವೆ ಮಾಡ್ತೇನೆ ಅಂತ ಅನ್ನತ್ತಾರು.
ಯಾರು ಹೇಳಿದ್ರಿ ಮಾತ?
ಅಣ್ಣ.
ನಿಮ್ಮ ಪಪ್ಪ ಗೊತ್ತೈತಿ ಮಾತ?
ಹಾ, ಪಪ್ಪಾನು ಹೇಳಿ, ಪಪ್ಪನ ಮುಂದೆ ಮಾತಾಡ್ತಾ ಇದ್ರು, ನಾನು ಕೇಳಿಸ್ಕೊಂಡೆ.
ನಿಮ್ಮ ಪಪ್ಪಾಗ ಹೇಳ್ಬೇಕಾಗಿತ್ತಲ್ಲ, ಪಪ್ಪ ಬೇಡ ನಾನು ಒಂದು ಹುಡುಗನ ಲವ್ ಮಾಡಿ.
ಪಪ್ಪಾನು ಅವ್ರ ಆ್ಯಕ್ಚುಲಿ ಪಪ್ಪನ ಮೇನ್, ಪಪ್ಪದಿಂದನ ಎಲ್ಲ ಅಲ್ಲ.
ಪಪ್ಪ ಅದಕ್ಕೆ ಒಪ್ಪಿಗೆ ಕೊಟ್ರ
ಅವರು ನೋಡ್ ಅಂದಾರ ಈಗಾಗಲೇ.
ನೀ ಹೇಳ್ಬೇಕಾಗಿಲ್ಲ ಚಿನ್ನ, ನನ್ನ ಮನಸಾರ ಬಿಡ್ತೀನಿ
ಎಲ್ಲ ಮಾತಾಡಿದ್ರು ಅವ್ರೇನು ಕೇಳಲ್ಲ ಏನಿಲ್ಲ. ಆ್ಯಕ್ಚುಲಿ ಅವ್ರ ಲೆವೆಲ್ ಬಗ್ಗೆನ ಅವ್ರು ವಿಚಾರ ಮಾಡೋರು, ಅವ್ರ ದುಡ್ಡು ಅಂತಸ್ತು ಆಸ್ತಿ ಇದನ್ನ ವಿಚಾರ ಮಾಡ್ತಾರೆ, ನಮ್ದು ಯಾರು ವಿಚಾರ ಮಾಡೋದಿಲ್ಲ.
ಅದಕ್ಕೆ ಅನ್ನೋದು ತಾಯಿ ಇದ್ರ ನಿಮ್ಮ ತಾಯಿ ಇರ್ತಿಲ್ಲತ್ತಂದ್ರ ನೀನ್ ಎಷ್ಟು ಪ್ರೀತಿಸ್ತಿದ್ರು ತಂದೆ. ಈಗ ನಮ್ಮ ಮಮ್ಮಿನ ಮುಂದೆ ಹೇಳಂದ್ರೆ ಭಾಳ ಪ್ರೀತಿಸ್ತಾಳೆ.
ಹಲೋ, ಹಾ ಮಂಜ, ಹಾ ಇಲ್ಲೇ ಗಾರ್ಡನ್ದಾಗ ಅದನ ಕರೆ ನೋಡಿದೆ ನೀನ? ನಿಜ ಹೇಳು, ಅದು ಇಲ್ಲಿ ಕಾಣುವಾರಲ್ಲ, ಇಲ್ಲಿ ನೋಡ್ತಾ ಇದ್ದೀನಿ. ಇವತ್ತು ಸಿಗ್ಲ ನನ್ನ ಮಕ್ಕಳ ಇವ್ರ. ಹಲೋ, ಇವತ್ತು ಸಿಗ್ಲಿ ನನ್ನ ಮಕ್ಕಳವ್ರ, ಇವತ್ತು ಗಾರ್ಡನ್ ಸಿಗ್ಲಿ ಅವ್ರು, ಹೆಣನ ಹೊರ್ತೀನಿ ಇವತ್ತು ಅವ್ರನ್ನ. ಏನ್ ತಲೆ ಕೆಡ್ಸ್ಯಾರು ನನ್ನ ಅವ್ರ? ಎರಡು ಮೈನೂ ವಾರ್ನಿಂಗ್ ಮಾಡಿದನ ಅವ್ರಿಗೆ. ಆಯ್ತು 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 ಆಯ್ತು, ಫೋನ್ ಹಿಡಿಗ ಹೇಳ.
ನಾ ಈ ಥರ ಅಲ್ಲ, ನಿಮ್ಮ ಪಪ್ಪ ಕನ್ವಿನ್ಸ್ ಮಾಡಿ ಹೇಳಕ್ಕೂ ಆಗೋದಿಲ್ಲ ನಿನಗ.
ಆ್ಯಕ್ಚುಲಿ ಮೇನ್ ಇರೋದ ಪಪ್ಪ ಅಂದಲ್ಲ ಇಲ್ಲೆಲ್ಲ.
ಇಲ್ಲ ಪಪ್ಪಾಗ ನೀ ಹೇಳ್ಬೇಕಲ್ಲ.
ಪಪ್ಪಾದೇನು ಇರ್ಲಾರ್ದ ಯಾರು ಏನಿಲ್ಲ, ಸರದ್ ಕೊಂಡಿರೋದಿಲ್ಲ ಇಲ್ಲ.
ನಿಮ್ಮ ಪಪ್ಪ ಹೇಳಿದ್ರೆ ನಿಮ್ಮ ಅಣ್ಣ ಕೇಳುದಿಲ್ಲ.
ಪಪ್ಪಾಗ ಬೇಡ ಆಗೈತಿ, ಮತ್ತು ಅಣ್ಣ ಏನು ಕೇಳ್ತಾರ?
ನೀನು ನಿಮ್ಮ ಅಪ್ಪಗ ಎರಡನೇ ಮಗಳು ಫಸ್ಟ್ನೇ ಮಗಳು ಏನ ನಿಮ್ಮ ಮಮ್ಮಿಗಳು ಇಬ್ಬರು ಇದ್ರನ?
ಇಲ್ಲ.
ನಿನ್ನ ಪ್ರೀತಿನ ಯಾಕೆ ಅರ್ಥ ಮಾಡ್ಕೋದಿಲ್ಲ ಅವ್ರು?
ಈಗ ಅವ್ರಿಗೆ ಗೊತ್ತದ, ಅವ್ರು ಅರ್ಥ ಮಾಡ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ನಾವಂತ ಏನು ಹೇಳೋದು? ನಾವು ಹೇಳೋದಂತೂ ಎಲ್ಲ ಹೇಳೇವಿ.
ಮುಂದೆ ಈಗ ಫೈನಲ್ ಎಲ್ಲಿ ಬರೋದು?
ಎಲ್ಲಿ ಬರೋದು? ಮೊನ್ನೆ ನಿನ್ನೆ ಮಾತಾಡ್ದಂಗೆ ಏನೈತಲ್ಲ ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ, ಮತ್ತೇನಿಲ್ಲ.
ನಮ್ಮ ಮಮ್ಮಿ ಮನ್ಯಾಗ ಒಬ್ಬರೇ ಆಗತ್ತಾರು, ಬಿಟ್ಟ ಬರಾಕ ಮನಸ್ಸು ಇಲ್ಲ. ಇನ್
ಇವತ್ತೇನು ಅನ್ನೋದು ಮಾತಾಡ್ಕೊ, ಅವ್ರಿಗೂ ಕರ್ಕೊಂಡು
ಹಿಂಗೆ ಮಾಡ್ನು, ಇವತ್ತೊಂದು ದಿವ್ಸ ಹೋಗ್ಲಿ,
ಹಾಂ. ಹ್ಞೂ
ನಾಳೆ ಎಲ್ಲ ಡ್ರೆಸ್ ಗ್ರೆಸ್ ಎಲ್ಲ ಕಟ್ಕೊಂಡ್ ಬರ್ನಿ, ಬೇರೆ ಕಡೆ ಕರ್ಕೊಂಡು ಹೋಗ್ಬಿಡ್ನಿ.
ಹ್ಞೂ.
ಮತ್ತೆ ಅಷ್ಟು ಇದಿಲ್ಲ ಅಂದ್ರೆ.
ಸರ್.
ಹಾ.
ಏನೋ ಬೋಳಿ ಮಗನ. ಹಾ,
ಬಿಡ. ಅಯ್ಯ, ನಿಂದು ಸ್ಟೇಟಸ್ ನಿಂದಿದನ್ನ, ಅದಕ್ ನೀ ಅದಕ್ಕೆ ಎಲ್ಲಿ ಬೆನ್ನ ಹತ್ತಿದಿ?
ಯಾಕ?
ಹಾ, ನಾ ಇಷ್ಟ ಪಡಾತೀನಿ,
ಹೇಯ್, ನನ್ನ ಮನಿ ಎರಡ್ ಸಲ ಹೇಳುದು ನನಗ?
ಬರೇ ಸ್ಟೇಟಸ್ ನೋಡುದ ಆತ್ ನಿಂದ.
ನೀವು ಯಾಕೆ ಪ್ರೇಮಿಗಳು ಬೆನ್ನ,
ಹಾ, ನನ್ನ ಮನಿ ಹೆಣ್ಮಗಳು ಬೇಕಾಗಿದೆ ನಿನಗ? ಎರಡ್ ಸಲ ಹೇಳುದು ನನಗ?
ಯಾಕೆ ಪ್ರೇಮಿಗಳು ಬೆನ್ನ ಹತ್ತಿರಿ ನೀವು?
ಹಾ, ಓಯ್, ಇವತ್ತು ನಿನ್ನ ಹೆಣನ ಹೊರ್ತು ನಮ್ಮ ಮಗನ.
ನೀವು ಯಾಕೆ ಬೆನ್ನ ಹತ್ತಿದ್ರಿ? ಏ ಸಾಹೇಬ
ಕಾಲ್ ಮಾಡ್ತ ಅಪ್ಪಾಜಿ, ಇಲ್ಲೊಂದ್ ಸ್ವಲ್ಪ ಅಲ್ಲಿ ಒಂದು ಬಕರ ಹೊಡ್ತಾನ ಬಾಯ್ಲ್. ಮೊನ್ನೆ ವಾರಿಂಗ್ ಮಾಡಿನ್ಲೇ, ಮತ್ತೆ ಬಂದ ಹೆಬ್ಬೆನ ಐತಾನ ಬಾಯ್ಲ್ ಬಾಯ್ ಹೊಡ್ತಾನ ಬಾಯ್ಲ್. ಹಾ, ಜಲ್ದಿ ಬಾ ಅಪ್ಪಾಜಿ. ಏ ಅಂದ್ರ
ಭೇಟಿ ಭೇಟಿ ಅಲ್ಲೇ ಕೂತಾರ ಅವ್ರು.
ಅಪ್ಪಾಜಿ, ಈ ನಮ್ಮ ನಮಗನು ನಿಬ್ಬನ ಅಪ್ಪಾಜಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಅವನಿಗೆ ಒಂದ್ ಸೆಕೆಂಡ್ ಎಬ್ಬಿಸ್ಕೊಂಡು ಅವ್ನ ಮಗನ. ಏ ಕೊಂಡಲ್ಲಿ ಕೊಂಡಲ್ಲಿ ಅಲ್ಲಿ ಕುಂಡ್ರು. ಸರಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಕೊತ್ಕ ಕೊತ್ಕ ಕೊತ್ಕ.
ನಿನಗೆ ಎರಡು ಸಲ ಹೇಳೋದು? ಒಂದ್ ಸೆಕೆಂಡ್, ನಿನಗೆ ಎರಡು ಸಲ ಹೇಳೋದ? ಹ್ಞೂ,
ಇಲ್ಲಿ ಪ್ರೀತಿ ಮಾಡಿದ್ದ ಕರೆ ಐತ್ರಿ
ನಿಮ್ಮ ಮನೆತನದ ಏನು ಪ್ರಾಬ್ಲಮ್ ಐತಿ? ನಿಮ್ಮ ಮನ್ಯಾಗ ನಿಮ್ಮ ಅವ್ವಂದು ಏನು ಎಷ್ಟು ಇತ್ತ ಕಷ್ಟ ಐತಿ, ಏನು ಕಷ್ಟ ಐತಿ, ನಿನಗೆ ತಿಳಿತೈತೋ ಇಲ್ಲೋ, ಏನು ನಿನಗೆ ಹಿಂಗೆ ತಿಳಿಸಿ ಹೇಳ್ಬೇಕು, ಏನು ಹೆಣ ಹೊರಬೇಕು ನಿಂದ? ಎರಡು ಸಲ ಹೇಳಿದನ್ ನಿನಗೆ ನಾ.
ಸರ್. ನಮ್ಮ ಪಪ್ಪ ತಿರ್ಕೊಂಡ,
ಎರಡು ಸಲ ಹೇಳಿದನ್, ಎರಡು ಸಲ ಹೇಳಿದನ್,
ಓಯ್,
ನಮ್ಮ ಪಪ್ಪ ತಿರ್ಕೊಂಡ್ರ ಸರ್.
ಹಾಂ, ಎರಡು ಸಲ ಹೇಳಿದನ್, ಎರಡು ಸಲ ಹೇಳಿದನ್.
ನಮ್ಮ ಮಮ್ಮಿ ಒಬ್ಬರು ಇದಾರೆ ಸರ್ ಮನ್ಯಾಗ.
ಪೊಲೀಸ್ ಕಡೆ ಕೊಡ್ಲ್ಯೋ, ಏನು ನಿನ್ನ ಹಣ ಹಾಕ್ಲ್ಯೋ?
ಒಬ್ಬರ ಮನಿ
ಹಾಂ, ನಿಂಗೆ ಎರಡು ಸಲ ಹೇಳಿದನ್, ಎರಡು ಸಲ ಹೇಳಿದನ್.
ಇಲ್ರಿ ಇಲ್ರಿ ಸರ್. ಸರ್ ನಾ ಲವ್ ಮಾಡಿದ್ರಿ, ಲವ್ ಮಾಡಿದ್ರಿ.
ಹಾಂ, ಎರಡು ಸಲ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಅಪ್ಪಾಜಿ. ಸರಿ, ಪಂದ ಬಣ್ಣ ತೆಗಿ ಸೋಲಿಕಿನ
ಬಡಿ ಶಿವ. ಹ್ಞೂ, ಬಿಡಿ ಅವನು, ಬೇಡ. ಹಾ, ಬೇಡ. ಹಾ, ಬೇಡ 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 ಬೇಡ, ಅವನು ಬೇಡ ಬೇಡ ಬೇಡ, ಮುಗಿತಾನೆ, ಬೇಡ ನಾವು
ಗುಲಾಬ್ ಜಾಮೂನ್
ನಡಿ.
ಅಪ್ಪಾಜಿ.
ಹ್ಞೂ, ನೀ ತಂಗಿನ ಕರ್ಕೊಂತ ಹೋಗ್.
ಓಯ್, ಇನ್ನೊಂದ್ ಲಾಸ್ಟ್ ಮಗನ, ನಿನ್ನ ಉಸಿರಾಡ ಕಟ್ಟ ಬಿಟ್ಟದನ.
ಏಯ್, ತಂಗಿನ ಕರ್ಕೊಂಡು ಹೋಗ್, ಹೋಗ್. ಏಯ್, ತಂಗಿನ ಕರ್ಕೊಂಡು ಹೋಗು.
ಏ ನಡಿ ನಡಿ ಬಾ, ನಡೆ,
ತಂಗಿನ. ನಿನ್ನ ಹೆಸರೇನು?
ತಗೋ ಬ್ಯಾಗ.
ಲಾಸ್ಟ್ ವಾರ್ನಿಂಗ್ ಕೊಡತನ ನಿನಗಿದು. ಇನ್ನು ಮುಂದೆ ನೀ ಏನಾರ ನಮ್ಮ ಮನಿ ಹೆಣ್ಮಕ್ಳು ನಮ್ಮ ಮಗಳ ಮ್ಯಾಗ ಏನಾರ ಏನ್ ಕಣ್ಣು ಎತ್ತಿ ಅದನ್ನ ಇದನ್ನ ಗಾರ್ಡನ್ ಬೈಕ್ ಮ್ಯಾಗ ತೊಗೊಂಡ್ ತಿರ್ಗಾಡಿದ್ ಮಾಡ್ರ, ಇದ ಲಾಸ್ಟ್. ಇನ್ನು ಮುಂದೆ ನಿನ್ನ ಹಣ ನಿನ್ನ ಮನಿಗೆ ಹೋಗತ್ತಿ, ಹುಷಾರ್.
ನಗಬಾರ್ದ, ನಡಿ ನಡಿ.
ಹಾಂ.
ಅಣ್ಣ ನಮಸ್ಕಾರ.
ನಮಸ್ಕಾರ. ಯಾಕ್ರಿ, ಏನಾತ್ರಿ?
ಅಣ್ಣ, ಹೊಟ್ಟೆ ಪೇನ್ ಆಗತೈತ್ರಿ, ತಲೆ ಭಯಂಕರ ಹೊಡ್ಸತೈತ್ರಿ, ನಡ್ಯಾಕು ಆಗೋತ್ರ, ಭಾಳ ಪೇನ್ ಐತಿ.
ಹಾ ರೀ. ಹಾ ರೀ. ಏನಾಗೈತ್ರಿ?
ಇಲ್ಲ ಸರ್, ಸ್ವಲ್ಪ ಬಡದಾರ ಹುಡ್ರ, ಅದು ಸ್ವಲ್ಪ ಮೆಡಿಸಿನ್ ಏನಾರ ಮೆಡಿಕಲ್ ಏನಾರ ಕೊಡಿ ಸರ್.
ಹಾ ರೀ. ಅದಕ್ಕ ಮಲಾಮ ಗುಳಿಗೆ ಅದು ಬರ್ತಾವ್ರಲ್ಲ ರೀ.
ಮಲ ಹಚ್ಕೋಬೇಕಲ್ಲ ಸರ್?
ತೊಂಡ್ರಿ.
ಸರ್ ಕೊಡ್ರಿ, ಭಾಳ ನೋವು ಆಗತೈತಿ, ಪೇನ್ ಆಗತ್ತೆ ರೀ, ತಲೆ ರಕ್ತ ಬೇರೆ ಬರತೈತಿ ಸರ್.
ಹೌದ್ರಿ.
ಸ್ವಲ್ಪ ಬೇಕು ಸರ್. ಇದು ಮಾಡಿದ್ರಿ?
ಇದನ್ನೇನ್ ಮಾಡ್ರಿ, ಎಲ್ಲೆಲ್ಲಿ ನೋವು ಆಗೈತ್ರಲ್ಲ ರೀ, ಅಲ್ಲೆಲ್ಲ ಹಚ್ಕೋರಿ.
ಹ್ಞೂ ಸರ್.
ಇವಾಗ ಗುಳಿಗೆ ಬರ್ತಾವ್ರಿ. ಬೆಳಿಗ್ಗೆ ಸಂಜೆಕ ಎರಡು ಟೈಮ್ ಊಟ ಮಾಡಿ ತೊಗೊಂಬರ್ರಿ, ಸಾಕ್ರಿ.
Sir, sir bill
ಬಿಲ್ರಿ 90 ರೂಪಾಯಿ ಆಗೈತ್ರಿ.
sir.
ಹಾಂ ರೀ.
ಹ್ಞೂ ಸರ್, ಓಕೆ.
ಇದು ಎಲ್ಲೆಲ್ಲಿ ನೋವು ಆಗೈತಿ ಅಲ್ಲಿ ಹಚ್ಕೊಂಬಿಡ್ರಿ.
ಶಿವ, ಕಿನಿ ಹೇಳೋದು ಹಾಕ್ಬಿಡಿ, ಕಟ್ಬಿಡಿ, ಒಳಗ ಗೆಟ್ ಸ್ಟ್ಯಾಂಡ್ ಅಪ್. ಒಳ ಹಾಕಿ, ಒಳ ಹಾಕಿ, ಚಿಲ್ಕ ಹಾಕ್ಬಿಡು. ಹಾಗೆ ಏನ್ ಚಿಲ್ಕ?
ಬೇಡಣ್ಣ.
ಚಿಲ್ಕ ಹಾಕ್.
ಬಾಗ್ಲ ತೆಗೀರಿ, ಬಾಗ್ಲ ತೆಗೀರಿ ಯಾರಾದ್ರು. ಅಪ್ಪ ಬಾಗ್ಲ ತೆಗಿ. ಹಲೋ ಹಲೋ,
ಹೇಳ್ಬೇಕ್ರ
ನಾನ್ ಮನೆ ಬಿಟ್ಟು ಹೊರಗ್ ಬರತ್ತೀನಿ.
ಅಂದ್ರೆ?
ನಮ್ಮ ಮನೆ. ಹಲೋ,
ಹಾ ಹೇಳ್ತೀನಿ.
ನಮ್ಮ ಮನ್ಯಾಗ ಯಾರು ಒಪ್ಕೊಳ್ಳಂಗಿಲ್ಲ. ನಾನ್ ಮನೆ ಬಿಟ್ಟು ಹೊರಗ್ ಬರತ್ತೀನಿ, ಬ್ರಿಡ್ಜ್ ಕಡೆ ಸಿಗ್.
ನಾವು ಲವ್ ಹ್ಮ್ ಇಲ್ಲ ಚಿನ್ನ, ನೀ ಏನ್ ಅನ್ಬೇಡ, ನಾನೆಲ್ಲ ಅದಕ್ಕೆ ಅದನ್ನ ಗತಿ. ಯಾಕೆ ಹೊಡೆದ್ರ ಮನ್ಯಾಗ?
ಈಗ ನಾ ಬರತ್ತೇನಲ್ಲ ಬ್ರಿಡ್ಜ್ ಕಡೆ,
ಹ್ಮ್.
ಅಲ್ಲೇ ಬರ್ರಿ ನೀವು.
ಬಾ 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 ಬಾ, ನಾ ಅಲ್ಲೇ ಇರ್ತೀನಿ ಬಾ.
ಹಾ ಹಾ.
ಇಲ್ಲ. ಬಾ. ಇಲ್ಲ. ಸಾಮನೇಶ್ ಬಾ ಬಾ, ಹಂಗ ಬಾ, ಹಂಗ ಬಾ, ಬಾ ಸರ್, ಮುಂದೆ ಬಾ ಹಂಗ. ಬಾ. ಬೆಂಗಳೂರು ಕಡೆ ಹೋಗ್ನು.
ಎಲ್ಲರಿಗೂ ನಮಸ್ಕಾರ. ಇದು BHIRAPPA PUJERI900 ಹೊಸ ಯೂಟ್ಯೂಬ್ ಚಾನಲು. ಸೊ ಇದಕ್ಕೆ ನೀವು ಎಲ್ಲ ಫಾಲೋವರ್ಸ್ ಆಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟನ್ನು, ಶೇರನ್ನು ಮಾಡಿ. ಈ ಚಾನಲ್ದಲ್ಲಿ ನಿಮಗೆ ಹೊಸವಾಗಿ ಕಾಮಿಡಿ ಕ್ಲಿಪ್ಸ್ಗಳು ಬರುತ್ತೆ, ಸೀರಿಯಸ್ ಕ್ಲಿಪ್ಗಳು ಬರುತ್ತೆ. ಹೀಗಾಗಿ ಇವರಿಗೆ ನಮ್ಮ ಊರಿನವರು, ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ ಅಂತಿರಲಿ, ನಮ್ಮ ಕರ್ನಾಟಕದ ಹೆಮ್ಮೆ ಅಂತಿರಲಿ, ಭಾಳಷ್ಟು ಜನ ಇದರಲ್ಲಿ ಸೇರಾಗಿ ಎಲ್ಲರೂ ಇವ್ರನ್ನೊಂದು ಚಾನಲ್ ಒಂದು ಮೇಲ್ಮಟ್ಟಕ್ಕೆ ತೊಗೊಂಡು ಬಂದು ಎಲ್ಲರೂ ಇವ್ರನ್ನ ಒಳ್ಳೆ ಆಗುವಂಗೆ ಮಾಡಲಿ. ಎಲ್ಲರಿಗೂ ನೀವು ಎಲ್ಲರೂ ಒಳ್ಳೆ ಒಳ್ಳೆ ಕ್ಲಿಪ್ಸನ್ನು ನೋಡಿ ಆನಂದ ಪಡುವಂಥರಾಗಿರಿ. ಅದಕ್ಕೆಲ್ಲ.
ಸ್ನೇಹ ಅತ್ನಿಯವರು ಇದೇ ಸಲ ನಮ್ಮ ಜೋಡಿ ಕಾಮಿಡಿ ಸೀರಿಯಸ್ ಸ್ಕ್ರಿಪ್ಟ್ ಮಾಡಕ್ಕೆ ಬಂದಿದ್ದಾರೆ. ಎಲ್ಲರನ್ನು ಬೆಳೆಸ್ರಿ. BHIRAPPA PUJERI ಅವರು ಯೂಟ್ಯೂಬ್ ಚಾನಲ್ ಇದೆ. ಇವರು ಇನ್ನೂ ಸಹ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮಲ್ಲಿ ಕೈ ಮುಗಿದು ಬೇಡಿಕೊಳ್ಳುತ್ತೇವೆ. ಮೇಡಮ್, ನೀವು ಮಾತಾಡಿ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಸ್ನೇಹ ಅಂತ. ಈಗ ಮತ್ತೆ ನೆಕ್ಸ್ಟ್ ಹೊಸ ಹೊಸ ವಿಡಿಯೋಸ್ ಎಲ್ಲ ಹಾಕ್ತಿರ್ತೀವಿ ಈ ಯೂಟ್ಯೂಬ್ ಚಾನಲಲ್ಲಿ. ಎಲ್ಲರೂ ಪ್ಲೀಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಕಮೆಂಟ್ಸ್ ಮಾಡಿ.